ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ ಇಬ್ಬರು ಕೂಡ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಅಲ್ಲಿ ಬೃಂದ ದೊಡ್ಡ ಒಂದು ಬ್ರಹ್ಮಾಸ್ತ್ರನೇ ಪ್ರಯೋಗ ಮಾಡೋದ್ರ ಮುಖಾಂತರ ಅರ್ಜುನ ಹಾಗೆ ಭಾರ್ಗವಿಯ ಶ್ರಮಕ್ಕೆ ಕಲ್ಲು ಹಾಕೋದಕ್ಕೆ ಮುಂದಾಗ್ತಾಳೆ. ಹಾಗಿದ್ರೆ ಸತ್ಯರು ಸಂಧ್ಯಾ ನಿಜಕ್ಕೂ ಕೂಡ ಕೋರ್ಟ್ಗೆ ಬದುಕಿ ವಾಪಸ್ ಬರ್ತಾರ? ಏನಪ್ಪಾ ಇದು? ಹಾಗಿದ್ರೆ ನಿಜಕ್ಕೂ ಕೂಡ ಆಕೆ ಸಂಧ್ಯಾನ ಅಥವಾ ಡೂಪ್ಲಿಕೇಟ್ ಸಂಧ್ಯಾನ? ಏನಿದ್ರ ಒಂದು ಸ್ಥಿತಿ, ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ GP Patil ಅಂತ GP ಪಾಟೀಲೇ ವೃಂದ ಮುಂದೆ ಕೈ ಮುಗ್ದು ತಲೆ ತಗ್ಸಿ ನಿಂತ್ಕೋಬೇಕಾಗದ. ಇಲ್ಲಿ ಮೂಲೆ ಗುಂಪಾಗಿದ್ದಂತಹ ಬೃಂದ ಮತ್ತೆ ಫಿನಿಕ್ಸ್ ಥರ ಎದ್ದು ಬಂದದಾಳ. ಈ ಕಡೆ GP ಪಾಟೀಲ್ನೇ ತನ್ನ ಕೈಯ ತುದಿಯಲ್ಲಿ ಆಟ ಆಡ್ಸೋಕೆ ಶುರು ಮಾಡ್ಕೊಂಡಿದ್ದಾಳೆ. ಜೊತೆಗೆ ಇಲ್ಲಿ ಬೃಂದ ತನ್ನ ಮಾವನನ್ನ ಕಾಪಾಡೋ ಭರವಸೆಯನ್ನ ಕೂಡ ಕೊಟ್ಟಿದ್ದಾಳೆ. ಇಲ್ಲಿ ಮಾವ ಕೂಡ ಇನ್ನು ಮುಂದೆ ಬೃಂದಾಗೆ ತನಗೆ ಎಷ್ಟು ಈ ಮನೇಲಿ ಮರ್ಯಾದೆ ಇದೆಯೋ, ತನ್ನ ಮಾತಿಗೆ ಎಷ್ಟು ಮರ್ಯಾದೆ ಇದೆಯೋ ಅಷ್ಟೇ ಮರ್ಯಾದೆ ಇನ್ನು ಮುಂದೆ ಇಲ್ಲಿ ಬೃಂದಾಗೂ ಸಿಗಬೇಕು ಅಂತ ಕೂಡ ಹೇಳ್ಬಿಟ್ಟಿದ್ದಾರೆ. ಇದರಿಂದಾಗಿ ಮನೆಯಲ್ಲಿರ್ತಕ್ಕಂಥ ನಿರ್ಮಲಾ ಸಾಕ್ಷಿಯವರಂತೂ ಫುಲ್ ಶಾಕ್ ಆಗ್ಬಿಟ್ಟಿದ್ದಾರೆ. ಯಾಕಂದ್ರೆ JP ಅಂದ್ರೆ ಇಡೀ ಮನೆ ನಡಗತ್ತೆ ಅಂತ JP ಬೃಂದ ಮುಂದೆ ಕೈ ಮುಗ್ದು ನಿಂತದ್ದು ನಿಜಕ್ಕೂ ಕೂಡ ಅವರಿಗೆ ಆಶ್ಚರ್ಯವನ್ನುಂಟು ಮಾಡುತ್ತೆ. ಹಾಗಾಗಿ GP Patil ಬಳಿಗೆ ಹೋದಂತ ನಿರ್ಮಲಾ ಅವರು, ನಿಜಕ್ಕೂ JP ನೀನು ಈ ರೀತಿಯಾಗಿ ಆ ಬೃಂದಾನ ತಲೆ ಮೇಲೆ ಕೂರಿಸ್ಕೊಂಡಿರೋದು ನನಗೆ ಯಾಕೋ ಸರಿ ಅಂತ ಅನ್ನಿಸ್ತಿಲ್ಲ. ಅವಳು ಮಾತನ್ನ ಕೇಳಬೇಕು, ಅವಳದೇ ನಡಿಬೇಕು, ಅವಳು ಸೇವೆ ಮಾಡಬೇಕು ಅಂದರೆ ಅದಕ್ಕೆಲ್ಲ ಅವಳು ಯೋಗ್ಯಲ್ಲಲ್ಲ. ಯಾಕೆ ಅವಳಿಗೆ ಇಂತಹ ಒಂದು ಉಪಚಾರ ಅಂತ ಹೇಳಿ ಕೇಳ್ತಾರೆ. ಅದಕ್ಕೆ GP ಏನೂ ಮಾಡೋಕ್ಕಾಗೋದಿಲ್ಲ ನಿರ್ಮಲಾ, ಕಾರ್ಯವಾಸಿ ಕತ್ತೆ ಕಾಲಿಡಿ ಅಂತ ಹೇಳ್ತಾರೆ. ನಿಜಕ್ಕೂ ಅವಳ ಹತ್ರ ಎಂಥ ಸಾಕ್ಷಿ ಇದೆ ಗೊತ್ತಾ? ಅದೇನು ಅನ್ನೋದನ್ನು ನಾನು ಮತ್ತು ಶಕ್ತಿ ನೋಡಿದ್ವಿ. ನಿಜಕ್ಕೂ ಕೂಡ ಆ ಒಂದು ಸಾಕ್ಷಿಯನ್ನು ನೋಡಿ ನಾವೇ ಬೆಚ್ಚಿ ಬಿದ್ದುಬಿಟ್ವಿ. ಆ ಸಾಕ್ಷಿ ಇಲ್ಲದ ಹೊರತು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಕೇಸಲ್ಲಿ ನಾವು ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ. ಈ ಒಂದು ಕೇಸಲ್ಲಿ ಗೆಲ್ಲದೆ ಇದ್ರೆ ಶಕ್ತಿ MP ಪೋಸ್ಟ್ಗಲ್ಲ, MLA ಪೋಸ್ಟನ್ನು ಕೂಡ ಕಳ್ಕೋಬೇಕಾಗತ್ತೆ. ನಂತರ ಅವನ ನನ್ನ ಫ್ರೆಂಡ್ಶಿಪ್ ಉಳಿಯುತ್ತೆ ಅಂತ ಅಂದ್ಕೊಂಡಿದ್ಯಾ? ಫ್ರೆಂಡ್ಶಿಪ್ ಉಳಿಯೋದಲ್ಲ, ಅವನು ನನ್ನನ್ನೇ ಬಿಡುವುದಿಲ್ಲ. ಅವನು ತನಗೆ ಏನಾದರೂ ತೊಂದರೆ ಆದರೆ ಯಾರ ಮುಖನೂ ಕೂಡ ನೋಡೋದಿಲ್ಲ. ಬೇಕಿದ್ರೆ ನಮ್ಮನ್ನೇ ಸಾಯಿಸಿ ತೊಂದರೆ ಕೊಡೋಕ್ಕೂ ಕೂಡ ಹಿಂಜರಿಯೋದಿಲ್ಲ. ಅದು ಆಗಬಾರ್ದು ಅಂದರೆ ಅದು ಬೃಂದಾಯಿಂದ ಮಾತ್ರ ಸಾಧ್ಯ. ಈ ಒಂದು ಕೇಸಲ್ಲಿ ನಾನು ಗೆಲ್ಲಬೇಕು ಅಂದರೆ ಅದು ಬೃಂದ ಕೃಪಕಟಾಕ್ಷದಿಂದಾನೆ ಅಂತ ಹೇಳಿದಾಗ ಅವಳು ಏನಾದರೂ ನಿಮ್ಮನ್ನು ಈ ಕೇಸಲ್ಲಿ ಗೆಲ್ಲಿಸ್ಲಿಲ್ಲ ಅನ್ಲಿ, ಅವಳನ್ನ ಯಾವ ರೀತಿ ಶಿಕ್ಷಿಸ್ತೇನೆ ನೋಡ್ತಾ ಇರಿ ಅಂತ ಹೇಳಿ ನಿರ್ಮಲ ಅವರು JPಗೆ ಹೇಳೋದಕ್ಕೆ, ನೋಡು ನಿರ್ಮಲ, ದಯವಿಟ್ಟು ಆ ರೀತಿ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಹೇಳಬೇಡ. ಬೃಂದ ಗೆಲ್ಲಬೇಕು ಅಂತ ಹೇಳು. ಬೃಂದ ಗೆದ್ದರೆ ಮಾತ್ರ ನಮಗೆ ಉಳಿಕಾರ ಇರೋದು, ನಾವು ಉಳಿಯೋದು ಖಂಡಿತ ಅವಳ ಕೈಯಲ್ಲದ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಈ ಒಂದು ಕೇಸಲ್ಲಿ ಬೃಂದ ನಿಜಕ್ಕೂ ಕೂಡ ನಮಗೆ ಸಂಜೀವನೇ ಇದ್ದಾಗೆ ಅಂತ ಹೇಳ್ತಿದ್ದಾರೆ. ಅವಳ ಹತ್ರ ಅಂಥದ್ದೇನು ಸಾಕ್ಷಿ ಇದೆ JP ಅಂತ ನಿರ್ಮಲ್ ಅವರು ಕೇಳೋದಕ್ಕೆ ಅದೇನು ಅಂತ ನಾನು ಹೇಳೋಕೆ ಆಗೋದಿಲ್ಲ. ಆದರೆ ಅವಳ ಹತ್ರ ಇರೋ ಸಾಕ್ಷಿ ಅಂತೂ ನಿಜಕ್ಕೂ ಕೂಡ ಅದು ಅಂಥ ಒಂದು ಇಂಪಾರ್ಟೆಂಟ್ ಸಾಕ್ಷಿ, ಅದನ್ನು ಯಾವುದೇ ರೀತಿಯಲ್ಲೂ ಕೂಡ ರಿಪ್ಲೇಸ್ ಮಾಡೋಕ್ಕಾಗೋದಿಲ್ಲ. ಅವಳ ಸಾಕ್ಷಿ ಇದ್ದರೆ ಮಾತ್ರ ನಾವು ಕೋರ್ಟಲ್ಲಿ ಕೇಸಲ್ಲಿ ಗೆಲ್ಲೋಕೆ ಸಾಧ್ಯ ಅಂತ ಹೇಳಿ JP ಹೇಳ್ತಾರೆ. ಹಾಗಿದ್ರೆ ಖಂಡಿತ ನಿಮಗೋಸ್ಕರ ಅವಳು ಸೇವೆ ಮಾಡ್ತೀವಿ, ನೀವು ಕೇಸಲ್ಲಿ ಗೆಲ್ಲಬೇಕು ಅಂತ ನಿರ್ಮಲ್ ಅವರು ಹೇಳ್ತಾರೆ. ತದನಂತರ ಇಲ್ಲಿ ಬೃಂದ ಭಾರ್ಗವಿಯನ್ನ ಕೋರ್ಟಲ್ಲಿ ಸೋಲಿಸ್ಬೇಕು ಅನ್ನೋದಷ್ಟೇ ಅಲ್ಲದೆ ಬದುಕಿನಲ್ಲೂ ಕೂಡ ಸೋಲಿಸ್ಬೇಕು, ಅರ್ಜುನಿಂದ ದೂರ ಮಾಡಬೇಕು ಅಂತ ಹೇಳಿ ಹೊಂಚಾಕಿದ್ದಾಳೆ. ಅದೇ ಕಾರಣಕ್ಕೆ ಚರಣ್ ಬರೆದಿರ್ತಕ್ಕಂಥ ಆ ಒಂದು ಗ್ರೀಟಿಂಗ್ ಲೆಟರ್ ಅರ್ಜುನ್ ಕೈಗೆ ಸಿಗೋ ಹಾಗೆ ಮಾಡ್ತಾಳೆ. ಅರ್ಜುನ್ ಆ ಒಂದು ಲೆಟರನ್ನು ನೋಡಿದೆ, ಏನಿದು ಅದಕ್ಕೆ ಅಂತದಾಗೆ, ಪ್ಲೀಸ್ ಅರ್ಜುನ್ ಆ ಒಂದು ಗ್ರೀಟಿಂಗ್ ಕಾರ್ಡನ್ನು ಕೊಟ್ಬಿಡು, ಅದು ನಿಮ್ಮಣ್ಣ ಅವ್ನ ಲವರ್ಗೆ ಬರ್ತಿರೋದು, ಈ ಒಂದು ಲೆಟರಿಂದಾನೆ ಇವತ್ತು ನನ್ನ ಸಂಸಾರ ಹಾಳಾಗಿರುವುದು ಅಂತ ಹೇಳ್ತಾರೆ. ಯಾರದು ಅದಕ್ಕೆ, ಅವ್ನು ಪ್ರೀತಿ ಮಾಡ್ತಿದ್ದ ಹುಡುಗಿ ಅಂತ ಹೇಳಿ ಅರ್ಜುನ್ ಕೇಳಿದಾಗ, ಇಲ್ಲ ಆ ಹೆಸರನ್ನ ನನ್ನಿಂದಂತೂ ಹೇಳೋಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಬೃಂದ ಹೇಳಿದಾಗ, ಸರಿ ಆಯಿತು ಬಿಡಿ ಅದಕ್ಕೆ, ಈ ಗ್ರೀಟಿಂಗ್ ಕಾರ್ಡಲ್ಲೇ ಇರತ್ತಲ್ವ ಆಕೆ ಹೆಸರು ಏನು ಅನ್ನೋದನ್ನ ನಾನೇ ನೋಡ್ತೀನಿ ಅಂತ ಹೇಳಿ ಗ್ರೀಟಿಂಗ್ ಕಾರ್ಡನ್ನು ಓಪನ್ ಮಾಡ್ತಾರೆ ಅರ್ಜುನ್. ಓಪನ್ ಮಾಡ್ತಿದ್ದಾಗೆ ಚರಣ್ ಕೂಡ ಅಲ್ಲಿಗೆ ಬರ್ತಾರೆ. ಈ ಕಡೆ ಗ್ರೀಟಿಂಗ್ ಕಾರ್ಡನ್ನು ನೋಡಿ ಶಾಕ್ ಆಗ್ತಾರೆ ಅರ್ಜುನ್, because ಅದರಲ್ಲಿ ಚರಣ್ ಲವ್ಸ್ ಭಾರ್ಗವಿ ಅಂತ ಬರ್ತಿರತ್ತೆ. ಏನಣ್ಣ ನೀನು ಪ್ರೀತಿ ಮಾಡಿದ ಹುಡುಗಿ ಭಾರ್ಗವಿನ ಅಂತ ಹೇಳಿ ಅಣ್ಣನನ್ನ ನೇರವಾಗಿ ಪ್ರಶ್ನೆ ಮಾಡ್ತಿದ್ದಾನೆ ಅರ್ಜುನ್. ಹೌದು, ನಾನು ಪ್ರೀತಿಸಿದ ಹುಡುಗಿ ಭಾರ್ಗವಿಯನ್ನೇ ಅಂತ ಹೇಳಿ ಚರಣ್ ಕೂಡ ಹೇಳ್ತಾರೆ. ಈ ಬೃಂದ ನನಗೆ ಮೋಸ ಮಾಡಿದ್ಲು, ನಾನು ಇಷ್ಟಪಟ್ಟಿದ್ದು ಭಾರ್ಗವಿಯನ್ನ, ಆದರೆ ಇವಳು ನನ್ನ ಮೋಸ ಮಾಡಿ ಮದುವೆ ಆದ್ಲು ಅಂತ ಹೇಳಿ ಚರಣ್ ಹೇಳ್ತಾರೆ. ಜೊತೆಗೆ ಈ ಒಂದು ಗ್ರೀಟಿಂಗ್ ಕಾರ್ಡ್ ಹಳೆಯದು, ಹಳೆ ಲೆಟರ್ ಇಟ್ಕೊಂಡು ಈ ರೀತಿ ನನ್ನ ಮತ್ತೆ ಅವನ ನಡುವೆ ತಂದಿಡಬೇಕು ಅಂತ ಅನ್ಕೋತಿದ್ಯಲ್ಲ, ನಿನ್ಗೆ ನಾಚಿಕೆ ಆಗೋದಿಲ್ವಾ ಬೃಂದ ಅಂತ ಹೇಳ್ತಿದ್ರೆ, ನೋಡೋಣ ನನಗೆ ಇದ್ಯಾವುದು ಕೂಡ ಬೇಕಾಗಿಲ್ಲ, ಆದರೆ ನೀನು ನನ್ನ ಹೆಂಡ್ತಿನ ಈ ರೀತಿಯಾಗಿ ನೋಡೋದು ಎಷ್ಟು ಸರಿ, ನಾನು ಅವರನ್ನು ಪ್ರೀತಿಸಿ ಮದುವೆ ಆಗಿದ್ದೀನಿ ಅಂತ ಅರ್ಜುನ್ ಹೇಳಿದಾಗ, ನಾನು ಕೂಡ ಪ್ರೀತಿ ಮಾಡಿದ ಹುಡುಗಿ ಯಾಕೆ ಅಂತ ಚರಣ್ ಹೇಳ್ತಾರೆ. ಇತ್ತ ಕಡೆ ಅಣ್ಣ ತಮ್ಮದಿರ ನಡುವೆ ದೊಡ್ಡ ಗಲಾಟೆನ ಸೃಷ್ಟಿ ಆಗ್ಬಿಡತ್ತೆ. ಆ ಟೈಮ್ಗೆ ಭಾರ್ಗವಿ ಎಂಟ್ರಿ ಕೊಟ್ಟಿದ್ದೆ, ದಯವಿಟ್ಟು ಇಬ್ರು ಕೂಡ ಸುಮ್ಮನೆ ಇರ್ತೀರಾ, ದಯವಿಟ್ಟು ಏನಾಯಿತು ಅನ್ನೋದನ್ನು ನಾನು ಹೇಳ್ತೀನಿ ಅರ್ಜುನ್. ಇವತ್ತು ಚರಣ್ ಬಾಬಾ ಬೃಂದ ಹಾಗೆ ಅರ್ಜುನ್ ಮುಂದೆ ಎಲ್ಲವೂ ಕೂಡ ಇತ್ಯರ್ಥ ಆಗ್ಬಿಡ್ಲಿ, ನಾನು ನಿಮ್ಮ ಹತ್ರ ಬಂದು ಏನು ಹೇಳಿದೆ ಅವತ್ತು ಅಂದಾಗ ನಿಮಗೆ ಇನ್ನೂ ಕೂಡ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ, ನಾನು ಲಾಯರ್ ಆಗಬೇಕು ಅಂತ ಹೇಳಿದ್ರಿ ಅಂತ ಹೇಳಿ ಚರಣ್ ಹೇಳ್ತಾರೆ. ನೋಡಿದ್ರೆ ಅರ್ಜುನ್, ನಾನು ಯಾವತ್ತೂ ಕೂಡ ಭಾವನಾ ದೃಷ್ಟಿಯಲ್ಲಿ ನೋಡಲೇ ಇಲ್ಲ, ಒಬ್ಬ ಸ್ನೇಹಿತನಾಗಿ ನೋಡ್ದೆ, ತದನಂತರ ಅಕ್ಕನ ಮದುವೆ ಆದಮೇಲೆ ಭಾವನಾಗಿ ನೋಡಿದೆ ಅಷ್ಟೆ. ನಿಜ ಹೇಳಬೇಕು ಅಂದರೆ ನಿಮ್ಮ ಅಜ್ಜಿ ನನ್ನ ದೇವಸ್ಥಾನದಲ್ಲಿ ನೋಡಿ ಚರಣ್ ಭಾವಂಗೆ ಒಳ್ಳೆ ಹುಡುಗಿ ಅಂದ್ಕೊಂಡಿದ್ದೆ, ನಮ್ಮ ಮನೇಲಿ ಪ್ರಪೋಸಲ್ ತಂದಿಟ್ರು, ಆದರೆ ನಾನು ಚರಣ್ ಭಾವನ ಭೇಟಿ ಮಾಡಿ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತಾನೆ ಹೇಳ್ದೆ ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ನಾನು ಭಾರ್ಗವಿ ಅವ್ರ ಮಾತನ್ನು ನಂಬ್ತೀನಿ ಅಣ್ಣ, ಇನ್ನು ಮುಂದೆ ನೀನು ಆ ದೃಷ್ಟಿಯಲ್ಲಿ ನನ್ನ ಹೆಂಡತಿನ ನೋಡಬೇಡ, ಆ ಒಂದು ಮನಸ್ಥಿತಿಯನ್ನು ಬಿಟ್ಟು ನಿನ್ನ ಹೆಂಡತಿ ಜೊತೆ ಚೆನ್ನಾಗಿರು ಅಂತ ಹೇಳಿ ಅರ್ಜುನ್ ಹೇಳಿದಾಗ, ನೋಡು ಅರ್ಜುನ್, ನೀನು ಈ ರೀತಿಯಾಗಿ ನನ್ನ ಬಗ್ಗೆ ಮಾತಾಡಬೇಡ, ಹಾಗಿದ್ರೆ ನಿಮ್ಮ ಅಣ್ಣನ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಂತನ? ಆ ರೀತಿ ಭಾರ್ಗವಿ ಮೇಲೆ ನನಗೆ ಪ್ರೀತಿ ಇದ್ದಿದ್ರೆ ನಾನು ಅವತ್ತೇ ಬಂದು ನಿನ್ನ ಜೊತೆ ಗಲಾಟೆ ಮಾಡ್ತಿದ್ದೆ ಅಲ್ವಾ, ನಾನು ಇಷ್ಟಪಟ್ಟಿರೋ ಹುಡುಗಿನ ನೀನು ಯಾಕೆ ಮದುವೆ ಆದೆ ಅಂತ. ಆದರೆ ನಾನು ಅವ್ರು ಈ ಮನೆಗೆ ಬಂದಾಗಿಂದ ಯಾವತ್ತೂ ಕೂಡ ಅಂಥ ದೃಷ್ಟಿಯಲ್ಲಿ ನಾನು ಅವರನ್ನು ನೋಡೇ ಇಲ್ಲ, ನಿಜಕ್ಕೂ ಕೂಡ ನೀವಿಬ್ಬರು ಚೆನ್ನಾಗಿರಬೇಕು ಅಂತಾನೆ ನಾನು ಬಯಸ್ತೀನಿ ಅಂತ ಹೇಳಿ ಚರಣ್ ಹೇಳಿದಾಗ, ನೀನು ಅದಕ್ಕೆ ಜೊತೆ ಚೆನ್ನಾಗಿರಬೇಕು ಅಣ್ಣ, ಅಂತ ಅರ್ಜುನ್ ಹೇಳಿದ್ದಕ್ಕೆ, ನಿನಗೆ ಅದು ಬೇಕಾಗಿಲ್ಲ ಅರ್ಜುನ್, ಇಂಥವ್ಳ ಜೊತೆ ಬದುಕೋದ ಅದು ಸಾಧ್ಯನೇ ಇಲ್ಲ ಅಂತ ಹೇಳಿ ಚರಣ್ ಹೋಗ್ಬಿಡ್ತಾರೆ. ನಂತರ ಅರ್ಜುನ್ ಕೂಡ ಹೋಗ್ತಿದ್ದಾಗನೇ ಈ ಕಡೆ ಭಾರ್ಗವಿ, ಬೃಂದಾನ ನೋಡಿದ್ದೆ, ನಾಚಿಕೆ ಆಗೋದಿಲ್ವಾ ನಿನಗೆ? ಈ ರೀತಿಯಾಗಿ ನಮ್ಮ ಅಣ್ಣ ತಮ್ಮದಿರ ನಡುವೆ ತಂದಿಟ್ಟು ತಮಾಷೆ ಮಾಡಿ ನೋಡ್ತಿದ್ಯಲ್ಲ, ನಿಜಕ್ಕೂ ಇಷ್ಟು ಕೀಳ್ಮಟ್ಟಕ್ಕೆ ಇಳಿತೀಯ ನೀನು ಅಂತ ನಾನು ಖಂಡಿತ ಅನ್ಕೊಂಡಿರಲಿಲ್ಲ ಅಂತ ಹೇಳಿ ಭಾರ್ಗವಿ ಬೃಂದಾಗೆ ಹೇಳಿದಾಗ, ಇನ್ನೇನು ಮಾಡಬೇಕಿತ್ತು? ನನ್ನ ಗಂಡ ಈಗಲೂ ಕೂಡ ನಿನ್ನನ್ನು ಮನಸ್ಸಲ್ಲಿಟ್ಕೊಂಡು ಪೂಜಿಸ್ತಾ ಇದ್ರೆ ಅದನ್ನು ನೋಡಿಕೊಂಡು ನಾನು ಸುಮ್ಮನೆ ಇರಬೇಕಾ ಅಂತ ಹೇಳಿ ಬೃಂದ ಹೇಳ್ತಾರೆ. ನಿನ್ನನ್ನು ಕೋರ್ಟಲ್ಲಿ ನೋಡ್ಕೋತೀನಿ ಅಂತ ಕೂಡ ಹೇಳಿ ಬೃಂದ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಕೋರ್ಟ್ ಹಾಲ್ಗೆ GP Patil, Bhargavi, Ravindra ಅವರು ಎಲ್ಲರೂ ಕೂಡ ಬಂದಿದ್ದಾರೆ. ಇಲ್ಲಿ ಅರ್ಜುನ್ ಕೂಡ ಬರ್ತಾರೆ. ಬಟ್ ರವೀಂದ್ರ ಅವರು, ನನ್ನ ಮಗಳು ನಿನ್ನ ನೋಡಿ ಆಮೇಲೆ ಹೆದರ್ಕೊಂಡ್ಬಿಟ್ರೆ ನಿನ್ನ ಕೋರ್ಟ್ ಒಳಗಡೆ ಬರಲೇಬೇಡ ಅಂತ ಹೇಳಿ ರವೀಂದ್ರ ಅವರು ಅರ್ಜುನನ್ನ ಹೊರಗಡೆನೆ ನಿಲ್ಲಿಸ್ತಾರೆ. ಇತ್ತ ಕಡೆ ವಿಕ್ಕಿ ಮತ್ತೆ ಸಿತಾರ್ ಅವರು ಬರ್ತಾರೆ. ಸಿತಾರ್ ಅವ್ರನ್ನ ಕಟಕಟೆ ಮೇಲೆ ನಿಲ್ಲಿಸಲಾಗುತ್ತೆ. ಈ ಕಡೆ ಭಾರ್ಗವಿ, ವಿಕ್ಕಿ ತಪ್ಪು ಮಾಡಿಲ್ಲ, ನಿಜವಾಗ್ಲೂ ಕೂಡ ವಿಕ್ಕಿ ಜೈಲಿಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಅವರಮ್ಮನೇ ಸಂಧ್ಯಾನ ಸಾಯಿಸಿದ್ದು ಅಂತ ಹೇಳಿ ಕೋರ್ಟ್ ಮುಂದೆ, ಜಡ್ಜ್ ಮುಂದೆ ಹೇಳ್ತಿದ್ದಾರೆ. ಆದರೆ ಸಿತಾರ್ ಅವ್ರು ಮಾತ್ರ ಇಲ್ಲ ಅಂತಾನೆ ಹೇಳ್ತಿದ್ದಾರೆ. ಆಗ ಭಾರ್ಗವಿ, ನೀವೇ ಒಪ್ಕೊಂಡ್ರಲ್ವಾ ಆ ವಿಷಯದಲ್ಲಿ ಜೈಲ್ ಪೊಲೀಸ್ ಸ್ಟೇಷನಲ್ಲಿ ಅಂದಾಗ, ಇಲ್ಲ ಅಂತ ಸಿತಾರ್ ಅವರು ಹೇಳ್ತಿದ್ದಾಗೇನೆ ಅಲ್ಲಿ ಸತ್ತಿರೋ ಸಂಧ್ಯಾ ಬದುಕಿ ಕೋರ್ಟಿನ ಹಾಲ್ಗೆ ಎಂಟ್ರಿ ಕೊಡ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.